Kannada cinema copy ಮಾಡಿದ್ರ ತೆಲುಗು ಸ್ಟಾರ್ ನಟ ನಾನಿ? ನ್ಯಾಚುರಲ್ ಸ್ಟಾರ್ ನಾನಿ ಮೇಲೆ ಕನ್ನಡ ನಿರ್ಮಾಪಕ ಕಿಡಿಕಾರ್ತಿದ್ದಾರೆ. ತೆಲುಗಿನ ಸ್ಟಾರ್ ನಟ ನಾನಿ ಮೇಲೆ ಪುಷ್ಕರ್ ಫುಲ್ ಗರಂ ಆಗಿದ್ದಾರೆ. ಇದು ಎಷ್ಟು ಚೀಪ್ ನಾನಿ ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕನ್ನಡ ಸಿನಿಮಾದಿಂದ ಹಾಯ್ ನಾನಾ ಸಿನಿಮಾ ನಿರ್ಮಾಣ, ಅನುಮತಿ ಇಲ್ಲದೆ ಕನ್ನಡ ಸಿನಿಮಾವನ್ನ ರಿಮೇಕ್ ಮಾಡಿದ್ದಾರೆ. ಪುಷ್ಕರ್ ನಿರ್ಮಾಣದ ಭೀಮಸೇನ ನಳಮಹಾರಾಜ ಚಿತ್ರ ಹಾಯ್ ನಾನಾ ನಮ್ಮ ಚಿತ್ರದ ಕಾಪಿ ಅಂತ ಪುಷ್ಕರ್ ಈಗ ಗರಂ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ನಾನಿಗೆ ಪುಷ್ಕರ್ ಸಖತ್ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಕನ್ನಡ ಸಿನಿಮಾವನ್ನ ತೆಲುಗಿನ ಸ್ಟಾರ್ ನಟ ನ್ಯಾಚುರಲ್ ಸ್ಟಾರ್ ನಾನಿ ಅವರು ಕಾಪಿ ಮಾಡಿದ್ರ ಅಂತ ಕನ್ನಡದ ನಿರ್ಮಾಪಕ ಪುಷ್ಕರ್ ಈಗ ಕಿಡಿಕಾರ್ತಿದ್ದಾರೆ. ತೆಲುಗಿನ ಸ್ಟಾರ್ ನಟ ನಾನಿ ಮೇಲೆ ಫುಲ್ ಗರಂ ಆಗಿದ್ದಾರೆ. ಇದು ಎಷ್ಟು ಚೀಪ್ ನಾನಿ ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಏನಾಗಿದೆ ಗೊತ್ತಾ? ಪುಷ್ಕರ್ ಕನ್ನಡದಲ್ಲಿ ಹಲವು ಹಿಟ್ಟು ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಅಂದ್ರೆ ನಿರ್ಮಾಣ ಮಾಡಿದ್ದಾರೆ ಸಿನಿಮಾಗಳನ್ನ. ಸದ್ಯ ನಿರ್ಮಾಪಕ ಪುಷ್ಕರ್ ಮಾಡ್ತಿರುವಂತ ಆರೋಪ ಏನಂದ್ರೆ, ರೀಮೇಕ್ ಹಕ್ಕನ್ನ ಪಡೆಯದೆ ಹಾಯ್ ನಾನಾ ಸಿನಿಮಾವನ್ನ ಮಾಡಲಾಗಿದೆ. ಇದು ತೆಲುಗು ಚಿತ್ರ, ಕನ್ನಡದಲ್ಲಿ ಭೀಮಸೇನ ನಳಮಹಾರಾಜ ಎನ್ನುವಂತಹ ಚಿತ್ರ ಆಯ್ತು. ಈ ಚಿತ್ರದ ರೀಮೇಕ್ ಇದು. ನಾನಿ ಅವರೇ ಎಷ್ಟು ಕೀಳು ಮಟ್ಟದ ಕೆಲಸವನ್ನ ಮಾಡಿದ್ದೀರಿ ಅಂತ ಪುಷ್ಕರ್ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಸದ್ಯ ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಿದೆ. ಅಂದ್ರೆ ಭೀಮಸೇನ ನಳಮಹಾರಾಜ ಹಾಗೂ ಹಾಯ್ ನಾನಾ ಸಿನಿಮಾದ ಕತೆ ಎಳೆಯನ್ನ ನೋಡಿದ್ರೆ ಎರಡು ಕೂಡ ಒಂದೇ ರೀತಿ ಅನ್ಸುತ್ತೆ. ಭೀಮಸೇನ ನಳಮಹಾರಾಜ ಚಿತ್ರದಲ್ಲೂ ಕೂಡ ಕಥಾನಾಯಕನಿಗೆ ಎಲ್ಲವೂ ಕೂಡ ಮರೆತು ಹೋಗುತ್ತೆ. ಇನ್ನು ಹಾಯ್ ನಾನಾ ಚಿತ್ರದಲ್ಲಿ ನಾಯಕಿಗೆ ಎಲ್ಲವೂ ಕೂಡ ಮರೆತು ಹೋಗುತ್ತೆ. ಹಾಗಾಗಿ ಕಥೆಯ ಎಳೆ ಏನಿದೆಯಲ್ಲ ಇದು ಸೇಮ್ ಟು ಸೇಮ್ ಇದೆ. ಹೀಗಾಗಿ ರೀಮೇಕ್ ಹಕ್ಕನ್ನ ಪಡೆಯದೆ ಚಿತ್ರವನ್ನ ಕಾಪಿ ಮಾಡಿದ್ದೀರಿ ಅಂತ ಈಗ ಬಹಳ ಒಂದು ಸಿಟ್ಟಿಗೆದ್ದು ಪೋಸ್ಟ್ ಮಾಡಿದ್ದಾರೆ. ಇನ್ನು ಸದ್ಯದ ಮಟ್ಟಿಗೆ ಈ ಒಂದು ಪೋಸ್ಟಿನ ವಿಚಾರವಾಗಿ, ಈ ವಿವಾದದ ಬಗ್ಗೆ ಹಾಯ್ನಾನ ಚಿತ್ರದ ನಿರ್ದೇಶಕರು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇನ್ನು ನಾನೇ ಆಗ್ಲಿ ಈ ಸಿನಿಮಾದ ಬಗ್ಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವಂತಹ ವಿವಾದದ ಬಗ್ಗೆ ಎಲ್ಲೂ ಕೂಡ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದ್ರೆ ಈ ವಿಚಾರ ಭಾರೀ ಒಂದು ಹಲ್ಚಲನ್ನ ಎಬ್ಬಿಸಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದ್ರೆ ಬಹಳ ಖಾರವಾಗಿನೇ ತಮ್ಮ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಅಂದ್ರೆ ತೆಲುಗು ಸ್ಟಾರ್ ನಟ ನಾನಿ ಎಷ್ಟು ಚೀಪ್ ಇದು ಅಂದ್ರೆ ಇನ್ಸ್ಟಾದಲ್ಲಿ ಈ ರೀತಿಯಾಗಿ ಪೋಸ್ಟ್ ಅಲ್ಲಿ ಬರ್ಕೊಂಡಿದ್ದಾರೆ.
ಕನ್ನಡ ಸಿನಿಮಾದಿಂದ ಹಾಯ್ ನಾನಾ ಸಿನಿಮಾವನ್ನ ನಿರ್ಮಾಣ ಮಾಡಿಬಿಟ್ಟಿದ್ದೀರಿ, ಅನುಮತಿ ಇಲ್ಲದೆ ಕನ್ನಡ ಸಿನಿಮಾವನ್ನ ರೀಮೇಕ್ ಮಾಡಿಬಿಟ್ಟಿದ್ದೀರಿ ಅನ್ನೋದಾಗಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ನಾನಿಗೆ ಪುಷ್ಕರ್ ಸಖತ್ ಕ್ಲಾಸ್ ತಗೊಂಡಿದ್ದಾರೆ. ಈ ಪೋಸ್ಟರ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜೊತೆಯಲ್ಲಿ ತೆಲುಗು ಇಂಡಸ್ಟ್ರಿಯಲ್ಲಿ ಬಹಳ ಚರ್ಚೆಗೆ ಕಾರಣ ಆಗ್ಬಿಟ್ಟಿದೆ. ಯಾಕಂದ್ರೆ ಸಿನಿಮಾದ ಕತೆ ಏನಿದೆಯಲ್ಲ, ಒಂದು ರೀತಿಯಾದಂತ ಸೇಮ್ ಟು ಸೇಮ್ ಹೋಲಿಕೆ ಆಗ್ತಿದೆ. ಹೀಗಾಗಿ ರೀಮೇಕ್ ಅನುಮತಿಯನ್ನ ಪಡಿಬೇಕಿತ್ತು, ಪಡೆದಿಲ್ಲ ಅನ್ನೋದಾಗಿ ಪುಷ್ಕರ್ ಸಖತ್ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ ನಾನಿ ಅವರಿಗೆ ತಮ್ಮ ಪೋಸ್ಟ್ ಮೂಲಕ.